ಗೌರವಾನ್ವಿತ ಅತಿಥಿಗಳೇ ಹಾಗೂ ನೆರೆದ ಬಂಧುಗಳೇ, ಒಂದು ಕಾಲ ಇತ್ತು ಉಡುಪಿ ಬ್ರಾಹ್ಮಣರ ಹೋಟೆಲ್ ಅಂತ ಆಗ್ತಿದ್ರೆ ಯಾರಿಗೂ ಹೋಟೆಲ್ ಓಪನ್ ಮಾಡಲಿಕ್ಕೆ ಇರಲಿಲ್ಲ ಅಲ್ವಾ ಕಿರಣ್ ಕುಮಾರ್ ಅವರೇ? ನಂತರ ಬದಲಾವಣೆ ಬಂದದ್ದು ಎಲ್ಲ ಜಾತಿ ಎಲ್ಲ ವರ್ಗದವರು ಹೋಟೆಲನ್ನು ಹಾಕ್ಲಿಕ್ಕೆ ಶುರು ಮಾಡಿದರು. ಎಲ್ಲರಿಗೂ ಒಳ್ಳೆ ವ್ಯಾಪಾರ ಆಗ್ಲಿಕ್ಕೆ ಶುರುವಾಯಿತು. ಚಿಂತನೆ ಬದಲಾಗಬೇಕು ಫಸ್ಟಿಗೆ, ಅದಾದಮೇಲೆ ಎಲ್ಲ ವ್ಯವಹಾರವೂ ಬದಲಾಗ್ತದೆ. ಅದೇ ರೀತಿಯಲ್ಲಿ ಈಗ ಬೇಕರಿ ಅಂತ ಹೇಳಿದರೆ ಅಯ್ಯಂಗಾರ್ಸ್ ಬೇಕರಿ ಅಂತ ಎಲ್ಲ ಕಡೆಯಲ್ಲಿ ಯಾವ್ದು ನೋಡಿದ್ರು ಅಯ್ಯಂಗಾರ್ ಬೇಕರಿ. ನಮ್ಮೂರಿನಲ್ಲಿ ನೀವು ಇಲ್ಲಿ ಬೇಕರಿ ಹಾಕಿದ್ರಿ, ಅಲ್ಲಿ ಹೋಗಿ ಬೋರ್ಡ್ ನೋಡಿದರೆ ಅಯ್ಯಂಗಾರ್ ಬೇಕರಿ. ಈ ಅದನ್ನು it's a question of time, ಬದಲಾವಣೆ ಆಗ್ತಾ ಹೋಗ್ತದೆ. ಅದೇ ಜನರ ಮನಸ್ಥಿತಿ ಬದಲಾಗಬೇಕಾಗ್ತದೆ. ಅದಕ್ಕೋಸ್ಕರ ನೀವು ಕಾಯಬೇಕು. ಹೋಟೆಲ್ ಇಂಡಸ್ಟ್ರೀಸ್ ಕೋಆಪರೇಟಿವ್ ಬ್ಯಾಂಕ್, ಇದು ಉದ್ದಿಮೆದಾರರ ಸಹಕಾರ ಸಂಘದ್ದು, ನಾನು ಮಂತ್ರಿ ಆಗಿದ್ದಾಗ ಮಾನ್ಯ ಸಿದ್ದರಾಮಯ್ಯನವರು ಹಣಕಾಸು ಸಚಿವರಾಗಿದ್ದರು. ಗೋಪಾಲ್ ಶೆಟ್ಟಿ ಹೋದ್ರ ಆಗ ಅವರಿಗೆ 4% ಟ್ಯಾಕ್ಸ್ ಹಾಕಿದೆ, ದೊಡ್ಡ ಗಲಾಟೆ ಬಿತ್ತು, ಕಡೆ ಕರ್ಕೊಂಡೋಗಿ ಅದನ್ನು 2% ಮಾಡಿಸಿತ್ತು. ಅಂದು ಸಿದ್ದರಾಮಯ್ಯನವರೇ ಸಹಕಾರ ಕೊಟ್ಟಂಥದ್ದು ಹೋಟೆಲ್ನವರಿಗೆ. ನಂತರ ಅವರ ವಿಧಾನಸಭೆಯಲ್ಲಿ ಅವರ ಸಮಸ್ಯೆಗಳ ಬಗ್ಗೆ ಮಾತಾಡುವಾಗ ಹೇಳಿದ್ದೆ, ನಿಮಗೂ ಅದೇ ಅಪ್ಲೈ ಆಗ್ತದೆ ಕಾಂಡಿಮೆಂಟ್ನವರಿಗೆ ಪ್ರತಾಪ್ ಶೆಟ್ಟರೆ. ನಾನೇನು ಹೇಳಿದೆ ಅಂದರೆ, ಹೋಟೆಲ್ ಇಂಡಸ್ಟ್ರಿನವರಿಗೆ ಕೆಲವರು ಸ್ಲೀಪಿಂಗ್ ಪಾರ್ಟ್ನರ್ಸ್ ಇದ್ದಾರೆ ಅಂತ ಹೇಳಿದ್ದೆ. ಅವ್ರು ಇನ್ವೆಸ್ಟ್ ಮಾಡೋದಿಲ್ಲ, ಬಂದು ಕಲೆಕ್ಷನ್ ಮಾತ್ರ ಮಾಡ್ಕೊಂಡು ಹೋಗ್ತಾರೆ ಬೇರೆ ಬೇರೆ ಇಲಾಖೆಯವರು. ಇವ್ರು ಕೊಡ್ತಾ ಇರಬೇಕು, ಅವ್ರು ತೊಗೊಂಡು ಹೋಗ್ತಾನೆ ಇರ್ತಾರೆ. ಆದರೆ ಅದಕ್ಕೆ ರಿಸೀಟು ಇಲ್ಲ. ನಿಮ್ಮ GSTಗೆ ರಿಸೀಟ್ ಬೇಕು, ಅದಕ್ಕೆ ರಿಸೀಟೇ ಇಲ್ಲ. ಅದ್ರ ಬಗ್ಗೆ ಯಾರು ಚರ್ಚೆಯನ್ನೇ ಮಾಡೋದಿಲ್ಲ. ಸರ್ಕಾರಕ್ಕೆ ಕೊಡುವಂಥ ದುಡ್ಡಿಗೆ ಮಾತ್ರ ಚರ್ಚೆ. ಈಗ ನೀವು ದಿನನಿತ್ಯ ಕೊಡ್ತೀರಲ್ಲ, ಅದಕ್ಕೆ ಯಾರು ಚರ್ಚೆ ಮಾಡ್ತಾ ಇಲ್ಲ. ನೀವು ಸರ್ಕಾರಕ್ಕೆ ಕೊಟ್ಟಂಥ ದುಡ್ಡು ನಿಮಗೆ ಖರ್ಚಾಗ್ತದೆ ಬಿಟ್ಟರೆ ಅದು ಸರ್ಕಾರ ಬೇರೆ ಎಲ್ಲಿ ಹೋಗೋದೇ ಇಲ್ಲ. ಅದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಲಿಕ್ಕೆ ನಿಮ್ಮದೇ ಯಾವುದಕ್ಕಾದ್ರು ಸಹಕಾರಕ್ಕೆ. ಆದರೆ ಎಲ್ಲವನ್ನೂ ಸರಿಯಾಗಿ ಹೋಗ್ತದೆ ಅಂತಲೂ ನಾನು ಒಪ್ಲಿಕ್ಕೆ ತಯಾರಿಲ್ಲ. ಎಲ್ಲ ವ್ಯವಸ್ಥೆ ಸರಿಯಾಗಿದೆ ಅಂತ ಹೇಳಲಿಕ್ಕೂ ನಾನು ತಯಾರಿಲ್ಲ. ಅದನ್ನು ಸರಿಯಾಗಿ ಹೋಗಬೇಕಾದ್ರೆ ಫಸ್ಟ್ ನಾವು ಸರಿಯಾಗಬೇಕು, ನಮ್ಮ ಒಟ್ಟಿಗಿದ್ದವ್ರನ್ನ ಸರಿ ಮಾಡಬೇಕಾಗ್ತದೆ, ಅದು ವಿಸ್ತಾರವಾಗಿ ಹೋಗಬೇಕಾಗ್ತದೆ ಅಂತ ಹೇಳ್ತಾ ಇದೆಲ್ಲ ನಮ್ಮ ನಮ್ಮ ಮನಸ್ಥಿತಿಯ ಮೇಲೆ ಹೋಗ್ತದೆ. ಈಗ GSTದು ಮೊದಲು ಕೇವಲ ರಾಜ್ಯ ಸರ್ಕಾರವೇ ತೆರಿಗೆಯನ್ನು ಹಾಕುವಾಗ ನಮಗೆ ಭಾಳ ಸುಲಭ ಇತ್ತು.
ಹಣಕಾಸು ಸಚಿವರು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಅದನ್ನು ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯ ಇತ್ತು. ಇದನ್ನು ಚಾರ್ಟರ್ಡ್ ಅಕೌಂಟೆಂಟ್ ಅಶೋಕ್ ಅವರು ಹೇಳಿರ್ಬೋದು. ಆದರೆ ಏನೇ ಬದಲಾವಣೆ ತರಬೇಕಾದರೂ GST ಕೌನ್ಸಿಲಿಗೆ ಹೋಗಬೇಕು. ಅಲ್ಲಿ ಹಣಕಾಸು ಸಚಿವರು, ಎಲ್ಲ ರಾಜ್ಯದ ಹಣಕಾಸು ಮಂತ್ರಿಗಳು ಸಭೆಯನ್ನು ಮಾಡಿ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ. ಕೇವಲ ಒಂದು ರಾಜ್ಯದವರು ಮಾಡಲಿಕ್ಕೆ ಸಾಧ್ಯ ಆಗದೆ ಯಾವ ಬದಲಾವಣೆಯನ್ನು ತರಲಿಕ್ಕೂ ಸಾಧ್ಯ ಆಗುವುದಿಲ್ಲ. ನೀವು ಎಣ್ಸಿದ್ರಿ ನಿಮ್ಮದು ಸಮಸ್ಯೆ ಮಾತ್ರ ಅಂತ. ನಾನು ಒಬ್ಬರು ಸೈಂಟಿಸ್ಟ್ ಹತ್ರ ಕೇಳ್ತಾ ಇದ್ದೆ ಅಶೋಕ್ ಅವರೇ, ಕ್ಯಾನ್ಸರ್ ಪೇಷಂಟಿಗೆ 12% GST ಅವರ ಮದ್ದಿಗೆ, ಅದನ್ನು ಕಮ್ಮಿ ಮಾಡಲಿಕ್ಕೆ ಕೇಳ್ತಾ ಇದ್ದೇವೆ ನಾವು, ಇನ್ನೂ ಕಮ್ಮಿ ಆಗಲಿಲ್ಲ. ಔಷಧಕ್ಕೆ ಫಸ್ಟ್ ಕಮ್ಮಿ ಮಾಡಬೇಕು. ಯಾಕಂದರೆ ನಾನೇ ಸಂಸದನಾಗಿದ್ದಾಗ ಹಣಕಾಸು ಸಮಿತಿಯಲ್ಲಿ ಕೂತು ಒಂದು ಮೀಟಿಂಗನ್ನು ಮಾಡಿ ಫಾರ್ಮಸಿ ಕಂಪನಿಯನ್ನೆಲ್ಲ ಕರೆದಿತ್ತು. ಕ್ಯಾನ್ಸರಿದು ಒಂದು ಔಷಧ ಒಂದು ಕಂಪನಿದು 6,000, ಮತ್ತೊಂದರದ್ದು ಅದೇ ಮೆಡಿಸಿನ್ 60,000, ಅದೇ ಮೆಡಿಸಿನ್ ಮತ್ತೊಂದು ಕಂಪನಿದು 1,60,000. ಇದು ಹೇಗೆ ವ್ಯತ್ಯಾಸಗಳು ಬರ್ತವೆ ಅಂದರೆ ಬ್ರ್ಯಾಂಡೆಡ್ ಮೆಡಿಸಿನ್ ನಮಗೆ ಒಂದು ಮನಸ್ಸಿನಲ್ಲಿ ಇರ್ತಿದೆ, ಆ ಮದ್ದನ್ನು ತಗೊಂಡ್ರೆ ಮಾತ್ರ ಗುಣ ಆಗುದು ಅಂತ. ಅದು ಒಂದು ಸಲ ಜೆನೆರಿಕ್ ಮೆಡಿಸಿನ್ ಅಂತ ಬಂದದ್ದು ಅಲ್ಲಿ ಚರ್ಚೆ ಶುರುವಾದ ಮೇಲೆ ಅದಕ್ಕೂ ಈಗ ನಂಬಿಕೆ ಹೋಗಿದೆ, ಅದನ್ನು ಸರಿಯಾಗಿ ಬರ್ತಾ ಇಲ್ಲ ಅನ್ನುವಂಥ ಚರ್ಚೆಯು ಪ್ರಾರಂಭ ಆಯಿತು. ಆದರೆ ನೀವು ಬಹಳ ಕಷ್ಟಪಟ್ಟು ದುಡಿದ ಮೇಲೆ ಬಂದವರು, ಮೊದಲು ಯಾವ ರೀತಿಯಲ್ಲಿ ಹೋಟೆಲ್ ಮಾಲೀಕರ ಮೇಲೆ ಬಂದರು ಅದೇ ರೀತಿಯಲ್ಲಿ ನೀವು ಕಾಂಡಿಮೆಂಟ್ಸ್ನವರು ಮತ್ತು ಬೇಕರಿಯವರೆಲ್ಲ ಶುರು ಮಾಡಿದ್ದು. ಈಗ ಒಂದು ಹಂತಕ್ಕೆ ಬಂದಾಗ ಸಡನ್ ಆಗಿ ಒಂದು ಶಾಕ್ ಕೊಟ್ಟರು, ನೋಟಿಸನ್ನು ಕೊಟ್ಟರು, ನೀವು ನಿಮಗೆ ಟ್ಯಾಕ್ಸ್ ಕಟ್ಟಲಿಕ್ಕಿಲ್ಲ ಅಂತ ಎಣಿಸಿದ್ರಿ. ಆದರೆ ಯಾವುದೇ ಸಂಪಾದನೆ ಈಗ ನೀವು ವ್ಯಾಪಾರ ಮಾಡುವಾಗ ರಿಜಿಸ್ಟ್ರೇಷನ್ ಈಗ ಫಸ್ಟಿಗೆ ಸೆಟ್ಲ್ ಆಗುವವರೆಗೆ ನಿಮಗೆ ಕಷ್ಟ ಇದೆ. ಒಂದು ಸಲ ರಿಜಿಸ್ಟ್ರೇಷನ್ ಆಗಿ ಒಂದು ಸಿಸ್ಟಮ್ ಬಂದಾಗ ಮುಂದೆ ಯಾರಿಗೂ ಏನು ಸಮಸ್ಯೆ ಇರುವುದೇ ಇಲ್ಲ, ಒಂದು ವ್ಯವಸ್ಥಿತವಾಗಿ ನಡ್ಕೊಂಡು ಹೋಗ್ತದೆ. ಆದರೆ ಇದು ಇತ್ಯರ್ಥ ಆಗಬೇಕಾದ್ರೆ ಒಂದೇ ಸಲ ಆಗ ನಾನು ನೋಡ್ತಾ ಇದ್ದೆ ಪೇಪರಲ್ಲಿ, ಕೇಂದ್ರದವರು ರಾಜ್ಯ ಸರ್ಕಾರದ ಮೇಲೆ ಹಾಕುವಂಥದ್ದು, ರಾಜ್ಯದವರು ಕೇಂದ್ರ ಸರ್ಕಾರದ ಮೇಲೆ ಹಾಕಿ ಚರ್ಚೆ ನಡೀತಾನೇ ಇತ್ತು, ಈ ನೋಟಿಸ್ ಕೊಟ್ಟದ್ದು ಸರಿಯಾ ತಪ್ಪಾ ಅನ್ನೋದ್ರ ಬಗ್ಗೆ. ಆದರೆ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು, ನಾನು ಅವತ್ತು ಬೆಳಿಗ್ಗೆ ನಿಮ್ಮ ಮೀಟಿಂಗ್ ಇದ್ದ ದಿವಸ ಸಹ ಅವರ ಒಟ್ಟಿಗೆ ಇದ್ದೆ ಬೆಳಿಗ್ಗೆ. ನಾನು ಬೇರೆ ಕೆಲಸಕ್ಕೆ ಹೋದಾಗ ನೀವು ಬರ್ತೀನಿ ಅಂತ ಹೋದ ಅದರ ಬಗ್ಗೆ ಚರ್ಚೆ. ಫಸ್ಟು ಆಫೀಸರ್ಸು 1%ವರೆಗೆ ಬಂದರು, ಬಟ್ ಮುಖ್ಯಮಂತ್ರಿಗಳು ನೇರವಾಗಿ ಈಗ ಬೇಡ ಅದನ್ನು. ಆದರೆ ಮನ್ನಾ ಮಾಡುವ ಸಂಪೂರ್ಣ ನಿಮಗೆ ಆದೇಶ ಬರುವವರೆಗೆ ಆಯಿತು ಅಂತ ಅಲ್ಲ.
ಅಲ್ಲಿವರೆಗೆ ನೀವು ಹೋರಾಟ ಮುಂದುವರಿಸಬೇಕಾಗ್ತದೆ. ಆದರೆ ಇಲ್ಲಿ ಸಭೆಯಲ್ಲಿ ನೋಡುವಾಗ ಸಮಸ್ಯೆ ಇದ್ದರೆ ಮಾತ್ರ ಜನ ಬರ್ತಾರೆ ಬಿಟ್ಟರೆ ಸಮಸ್ಯೆ ಇತ್ಯರ್ಥ ಆಯಿತು ಅಂತ ನೀವು ಇತ್ಯರ್ಥ ಆಯಿತು ಅಂತ ಹೇಳಬಾರ್ದು. ಸಮಸ್ಯೆ ಇದೆ ಹೋರಾಟ ಮಾಡಲಿಕ್ಕೆ ಅಂದಿದ್ರೆ ನಿಮ್ಮ ಹಾಲ್ ಫುಲ್ ಆಗ್ತಾಯಿತ್ತು. ಪ್ರತಾಪ್ ಶೆಟ್ಟಿ ಇಲ್ಲಿ ಹೋದ್ರು. ಇದು ಹೋರಾಟಕ್ಕೆ ಅವರವರ ಸಮಸ್ಯೆಗೆ ಹೋರಾಟಕ್ಕೆ ಎಲ್ಲರೂ ಇದ್ದಾರೆ. ಒಂದು ವೇಳೆ ಇತ್ಯರ್ಥ ಮಾಡಿ ಆದ ಮೇಲೆ ಯಾರು ಸಮಸ್ಯೆಗೆ ಪರಿಹಾರ ಮಾಡಲಿಕ್ಕೆ ಮುಂದೆ ನಿಂತಿದ್ರೋ ಅವರಿಗೂ ಸಮಸ್ಯೆ ಬಂದರೆ ಬೇರೆ ಯಾರು ಬರುವುದಿಲ್ಲ. ಇದು ಒಂದು ಜನರಲೈಸ್ ಮಾಡುವಂಥದ್ದು, ನಾನು ಹೆಚ್ಚಾಗಿ ನಡೆಯುವಂಥದ್ದು ಇದೆ ಸಮಾಜದಲ್ಲಿ. ಅದಕ್ಕೆ ನಾನು ಎಲ್ಲವರಿಗೂ ಸಹಕಾರಿ ತತ್ವ ಅದು. ನಾನು ಎಲ್ಲರಿಗೂ ಬೇಕಾಗ್ತದೆ, ಎಲ್ಲರೂ ನನಗೆ ಬೇಕಾಗ್ತದೆ ನಮ್ಮ ಮನಸ್ಸಿನಲ್ಲಿದ್ದಾಗ ಮಾತ್ರ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಬಿಟ್ಟರೆ ಇಲ್ಲದಿದ್ದರೆ ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ನೀವು ಪುನಃ ಯಾವಾಗ ನೆಕ್ಸ್ಟ್ GST council meeting ಇದೆ ಅಂತ ನೋಡಿ, ಅಶೋಕ್ ಶೆಟ್ಟರ್ ಇಲ್ಲೇ ಇದ್ದಾರೆ, ಕೂತು ಚರ್ಚೆಯನ್ನು ಮಾಡಿ ಒಂದು ಡ್ರಾಫ್ಟ್ ಮಾಡಿ ಯಾರು ಹೋಗ್ತಾರೆ, ಮುಖ್ಯಮಂತ್ರಿಗಳು ಹೋಗ್ತಾರಾ, ಕೃಷ್ಣ ಬೈರೇಗೌಡರು ಹೋಗ್ತಾರೆ, ಯಾರು ಗೊತ್ತಿಲ್ಲ. ಯಾಕಂದರೆ ಹಿಂದೆ ಎಲ್ಲ ಹೋಗ್ತಾ ಇದ್ದದ್ದು ಕೃಷ್ಣ ಬೈರೇಗೌಡರು GST ಕೌನ್ಸಿಲಿಗೆ. ಅವ್ರ ಹತ್ರ ಕೂತು ಚರ್ಚೆ ಮಾಡಬೇಕು. ಹಣಕಾಸು commissioner, finance secretary Ritesh Kumar Singh ಮತ್ತು ವಿಪುಲ್ ಬನ್ಸಲ್ ಕಮಿಷನರ್, ಇವರಿಬ್ಬರ ಹತ್ರ ಒಂದು ಮೀಟಿಂಗನ್ನು ಮಾಡಿ ಚರ್ಚೆ ಮಾಡುವ. ಚರ್ಚೆ ಮಾಡಿ ಫಸ್ಟು ಇವರಿಗೆ ಅಧಿಕಾರಿಗಳಿಗೆ ಕನ್ವಿನ್ಸ್ ಮಾಡಬೇಕು, ಅದಾದ ನಂತರ ಮಂತ್ರಿಗಳ ಹತ್ರ ಸಭೆಯನ್ನು ಮಾಡಬೇಕು. ಇತ್ಯರ್ಥ ಆದರೆ ಮಾತ್ರ ಅಲ್ಲಿ, ಸೊ that ಅವರು ಪ್ರೆಸೆಂಟ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅವರಿಗೆ ಫಸ್ಟು ಕನ್ವಿನ್ಸ್ ಮಾಡದೇ ಇದ್ದರೆ ಅವ್ರು ಹೋಗಿ ಕೌನ್ಸಿಲ್ನಲ್ಲಿ, GST ಕೌನ್ಸಿಲ್ನಲ್ಲಿ ಕನ್ವಿನ್ಸ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ನಾವು ಅರ್ಥವನ್ನು ಮಾಡ್ಕೊಳ್ಬೇಕು. ನಾನು ಅರ್ಥ ಮಾಡ್ಕೊಳ್ಳದೆ ನಾನು ಅಧಿಕಾರಿಗೂ ಕನ್ವಿನ್ಸ್ ಮಾಡಲಿಕ್ಕೆ ಆಗೋದಿಲ್ಲ, ಅಧಿಕಾರಿಗಳು ಹೋಗಿ ಮುಖ್ಯಮಂತ್ರಿಗಳಿಗೂ ಕನ್ವಿನ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಸಿದ್ದರಾಮಯ್ಯನವರು 10-14 ಬಜೆಟನ್ನು ಪ್ರೆಸೆಂಟ್ ಮಾಡಿದ್ರಿಂದ ಅವರಿಗೆ ಫೈನಾನ್ಸ್ ಬಗ್ಗೆ ಹೇಳಿದ ಕೂಡಲೇ ಅರ್ಥ ಆಗ್ತದೆ. ಆದ್ದರಿಂದ ನೀವು ಇದರ ಬಗ್ಗೆ ಒಂದು ಡ್ರಾಫ್ಟನ್ನು ಈಗಲೇ ಶುರು ಮಾಡಿ, ಏನಾಗಬೇಕು ಅನ್ನೋದ್ರ ಬಗ್ಗೆ. ಕೊನೆ ಗಳಿಗೆಯಲ್ಲಿ ಸಮಸ್ಯೆ ಉದ್ಭವ ಆದಮೇಲೆ ಅಲ್ಲ, ಸಮಸ್ಯೆ ಉದ್ಭವ ಆಗ್ತದೆ ಅಂತ ಗೊತ್ತಿದೆ ನಿಮಗೆ, ಅದನ್ನು ಈಗಲೇ ಚರ್ಚೆ ಶುರು ಮಾಡಿ. ನಾವು ಸಹ ಅಲ್ಲಿ ಹೋಗಿ ಚರ್ಚೆಯನ್ನು ಮಾಡಿದಾಗ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ದಾರಿ ಇದೆ. ಆದರೆ ಪ್ರಯತ್ನ ಮಾತ್ರ ಬೇಗ ಆಗಬೇಕಾಗ್ತದೆ. ಬಿಟ್ಟರೆ ಕೊನೆ ಗಳಿಗೆಯಲ್ಲಿ ನಿಮ್ಮ ಸದಸ್ಯರು ಎಷ್ಟು ಜನ ಇದ್ದಾರೆ ಅವರಿಗೆ ಹೇಳಬೇಕು, ನೀವು ಹಿಂದೆ ಹೋದರೆ ಯಾವುದು ಇತ್ಯರ್ಥ ಆಗುವುದಿಲ್ಲ, ನಾವೆಲ್ಲ ಒಟ್ಟಾಗಿ ಹೋರಾಟವನ್ನು ಮಾಡಬೇಕು, ನಾವು ಇಷ್ಟು ಜನ ಇದ್ದೇವೆ, ನೀವು ಇದೇ ಇಷ್ಟೇ ಜನ ಅಂತ ಆದರೆ ಸರ್ಕಾರವೂ ಬಗ್ಗುದಿಲ್ಲ ಯಾವುದಕ್ಕೂ.
ಸ್ವಲ್ಪ ಆಲೋಚನೆ ಮಾಡಬೇಕು. ಎಲ್ಲರೂ ಒಟ್ಟಿಗಿದ್ದಾರೆ, ಬಹಳ ದೊಡ್ಡ ಒಂದು ಹೋರಾಟ ನಡೀತದೆ ಅನ್ನುವಂಥ ಭಾವನೆ ಇದ್ದಾಗ ಮಾತ್ರ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಬಿಟ್ಟರೆ ಈಗ ನಾವು ಇಬ್ಬರು ಶಾಸಕರಿಲ್ಲಿದ್ದಾರೆ, ಈ ಸಣ್ಣ ಸಣ್ಣ ಜಾತಿಯವರಿಗೆ ಮೀಸಲಾತಿ ಪಟ್ಟಿಗೆ ಸೇರಿಸ್ಬೇಕು ಅಂತ ಯಾರು ಹೋರಾಟವೇ ಮಾಡೋದಿಲ್ಲ. ಸಂಖ್ಯೆ ಓಟಿನ ಸಂಖ್ಯೆ ಕಮ್ಮಿ ಅವರದ್ದು, ಅಗತ್ಯವೇ ಇಲ್ಲ, ನಿಮ್ಮ ಓಟಿಲ್ದಿದ್ರು ನಡೀತದೆ ಅಂತ ನಮ್ಮದು. ಒಂದು ವೇಳೆ ದೊಡ್ಡ ಸಮುದಾಯ ಆದರೆ ಅವರದ್ದು ಓಟ್ ತುಂಬ ಜಾಸ್ತಿ ಇದ್ದಾಗ ಅವರಿಗೆ ಸಮಾಧಾನ ಮಾಡಲಿಕ್ಕೆ ಹೋಗ್ತಾರೆ ಬಿಟ್ಟರೆ ಸಣ್ಣ ಜಾತಿಯವರಿಗೆ ಸಮಾಧಾನ ಮಾಡಲಿಕ್ಕೆ ಯಾರೂ ಹೋಗುವುದೇ ಇಲ್ಲ. ಇದು ನಾವು ಕಂಡಂಥದ್ದೇ ವಾಸ್ತವಾಂಶ. ಇದೆಲ್ಲ ಯಾವುದಾದ್ರೂ ಎಲ್ಲಿಂದ ಲಾಭ ಬರ್ತದೆ ನಮಗೆ, ನಾವು ಯಾರಿಗೆ ಸಹಾಯ ಮಾಡಬೇಕಂತ ನಾವು ಆಲೋಚನೆ ಮಾಡೋದಿಲ್ಲ. ನಮಗೆ ಎಲ್ಲಿಂದ ಯಾರಿಗೆ ಸಹಾಯ ಮಾಡಿದರೆ ನಮಗೆ in return we expect something, ಅದು ಯಾವುದು ಬರ್ತದೆ ಅಂತ ನೋಡಿ ನಾವು. ಬಟ್ ಭಾಷಣ ಮಾಡಿ ಹೋಗುವಂಥದ್ದು ಬಹಳ ಸುಲಭ ನಮಗೆ. ಆದರೆ ಅದನ್ನು ಪರಿಹಾರವನ್ನು ಕಂಡುಹಿಡಲಿಕ್ಕೆ ಯಾವ ರೀತಿಯಲ್ಲಿ ಹೋಗಬೇಕು ಅನ್ನುವಂಥದ್ದು ಇದೆಯಲ್ಲ, ಫಸ್ಟು ಫೈನಾನ್ಸ್ ಸೆಕ್ರೆಟರಿ ಮತ್ತು ಕಮಿಷನರ್ ಇಬ್ಬರನ್ನು ಕೂರಿಸಿ ಚರ್ಚೆ ಆಗಬೇಕಾಗ್ತದೆ. ಒಬ್ಬರು ಆಡಿಟರ್ ಬೇಕಾಗ್ತದೆ ಅದಕ್ಕೆ. ನೀವು ಯಾವುದರಲ್ಲಿ ಕಟ್ಟಲಿಕ್ಕಿಲ್ಲ, ಯಾವುದು ಕಟ್ಬೋದು ಅಂತ ಇದನ್ನೆಲ್ಲ ಸಾರ್ಟ್ ಔಟ್ ಮಾಡಬೇಕು. ಕಟ್ಟುವಂಥದ್ದು ಒಂದು ಭಾಗ, ಈಗ ಒಂದು ವೇಳೆ ವಾಪಸ್ ಬರುವಂಥದ್ದು ನೀವು ದೊಡ್ಡ ಪರ್ಚೇಸ್ ಮಾಡಿದಾಗ ಅದನ್ನು ಕ್ಲೇಮ್ ಮಾಡ್ಬೋದು. ಅಂಥದ್ದನ್ನೆಲ್ಲ ಶುರು ಮಾಡಿದರೆ ನೀವು ಅಲ್ಲಿವರೆಗೆ ಕಾಯಲಿಕ್ಕೆ ಹೋಗ್ಬೇಡಿ, ರಿಜಿಸ್ಟ್ರೇಷನ್ ಮಾಡಿ ಶುರು ಮಾಡಿಬಿಡಿ ಲೆಕ್ಕಾಚಾರ ಮಾಡಲಿಕ್ಕೆ. ಅದನ್ನು ಪರಿಹಾರ ಮಾಡಿದಾಗ ಮಾತ್ರ ನಿಮ್ಮ ಸಮಸ್ಯೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತದೆ. ಇಲ್ಲದೇ ಇದ್ದರೆ ನಿರಂತರವಾಗಿ ನೀವು ಆಡಿಟರ್ ಹಿಂದೆ ತಿರುಗೋದು, ಸರ್ಕಾರದ ಹಿಂದೆ ತಿರುಗೋದು, ಈ ಕೆಲಸ ನಡೀತಾ ಇರ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ, ದಯವಿಟ್ಟು ಈ ಒಂದು GSTದು ಕೇವಲ ರಾಜ್ಯ ಸರ್ಕಾರ ಅಲ್ಲ, ಕೇವಲ ಕೇಂದ್ರ ಸರ್ಕಾರ ಅಲ್ಲ, ಇಬ್ಬರು ಸೇರಿ ತೀರ್ಮಾನವನ್ನು ತಗೊಳ್ಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿರಲಿ. ಅದು ಪ್ರಾರಂಭ ಆದದ್ದು ರಾಜಕೀಯ ಹೋರಾಟ, ಆದರೆ ಸಮಸ್ಯೆ ಪರಿಹಾರ ಮಾಡಬೇಕು ಇಬ್ಬರು ಒಟ್ಟು ಸೇರಿ. ತಾತ್ಕಾಲಿಕ ಪರಿಹಾರವನ್ನು ಕಂಡುಹಿಡಿದಿದ್ದಾರೆ ರಾಜ್ಯಕ್ಕೆ. ಪರ್ಮನೆಂಟ್ ಸೊಲ್ಯೂಷನ್ ಬೇಕಾದದ್ದು ಕೇಂದ್ರ ಸರ್ಕಾರ ಸಹ ಅದಕ್ಕೆ ತಾನು ಒಪ್ಪಿಗೆಯನ್ನು ಕೊಡಬೇಕು. ಎಲ್ಲ ರಾಜ್ಯದ ಮಂತ್ರಿಗಳು ಬಂದವರು ಒಪ್ಪಿಗೆಯನ್ನು ಕೊಡಬೇಕಾಗ, ಯಾಕಂದರೆ ಈಗ ನಮ್ಮ ಒಂದು ರಾಜ್ಯಕ್ಕೆ ಕೌನ್ಸಿಲ್ ಒಪ್ಪಿಗೆಯನ್ನು ಕೊಟ್ಟಾಗ ಉಳಿದ ರಾಜ್ಯದ ಮಂತ್ರಿಗಳು ನಮ್ಮ ರಾಜ್ಯದ ಪರಿಸ್ಥಿತಿ ಏನು ಅಂತ ಸಹ ಲೆಕ್ಕ ಹಾಕ್ತಾರೆ. ಕೇವಲ ಇಲ್ಲಿದಲ್ಲ, ನಾನು ಹೇಳಿ ಹೋಗುವಂಥದ್ದು ಬಹಳ ಸುಲಭ.
ಬೇರೆ ರಾಜ್ಯದಲ್ಲಿ ಯಾವ ಪದ್ಧತಿ ಇದೆ ಅನ್ನೋದನ್ನು ನಾವು ತರಿಸ್ಕೊಳ್ಬೇಕಾಗ್ತದೆ. ಸ್ವಲ್ಪ ತರಿಸ್ಕೊಂಡು ಕೂತು ಚರ್ಚೆಯನ್ನು ಮಾಡಿದರೆ ಪರಿಹಾರ ಕಂಡುಹಿಡ್ಲಿಕ್ಕೆ ಆಗ್ತದೆ ಅಂತ ಹೇಳ್ತಾ, ಯಾಕಂದರೆ ಒಂದು ವೇಳೆ ನಮಗೆ ಸಿಕ್ಕಿದ್ರೆ ಎಲ್ಲ ರಾಜ್ಯದವ್ರಿಗೆ ಸಿಕ್ಕಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಫಸ್ಟು ನಮಗೆ ಸಿಕ್ಕಲಿ ಅಂತ ನಾವು ಕೇಳುವಂಥದ್ದು. ಅದಕ್ಕೆ ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ಖಂಡಿತವಾಗಿ ನಿಮ್ಮೊಂದಿಗೆ ನಾವೆಲ್ಲ ಇದ್ದೇವೆ. ಜನಪ್ರತಿಗಳು ಕೇವಲ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದರೆ ಸಾಕಾಗಲಿಕ್ಕಿಲ್ಲ. ಇದು ನೀವು ಹತ್ತಿರ ಕೂತ್ಕೊಂಡು ಚರ್ಚೆ ಮಾಡಬೇಕಾಗ್ತದೆ. ಶಾಸಕರು, ಸಂಸದರು ಎಲ್ಲ ಒಟ್ಟು ಹಣಕಾಸು ಸಚಿವರ ಹತ್ರ ಚರ್ಚೆ ಮಾಡಿದರೆ ಮಾತ್ರ ಆಗ್ತದೆ. ಬಿಟ್ಟರೆ ವಿಧಾನಸಭೆಯಲ್ಲಿ ನೀವು ಪ್ರಶ್ನೆ ಕೇಳಿದ್ರಿ, ನಿಮಗೆ ಸ್ಟಾಕ್ ಆನ್ಸರ್ ಸಿಗ್ತದೆ. ಪರಿಶೀಲಿಸ್ತೇವೆ, ಸೂಕ್ತ ಕ್ರಮ ಕೈಗೊಳ್ತೇವೆ. ಅದು ಬಿಟ್ಟರೆ ಹೆಚ್ಚೇನು ಸಿಕ್ಕಲಿಕ್ಕಿಲ್ಲ ಅನ್ನುವಂಥದ್ದು ನನ್ನ, ಯಾಕಂದರೆ ಅದು ಅವರು ಒಪ್ಪಿಗೆ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೂತಾಗ ಯಾವ ರೀತಿಯಲ್ಲಿ ಪರಿಹಾರ ಮಾಡುವಂಥದ್ದು, ಯಾವುದರಲ್ಲಿ ಕೊಡ್ಬೋದು ಯಾವುದರಲ್ಲಿ ಕೊಡಬಾರ್ದು ಅಂತ ಬಹಳಷ್ಟು ಡಿಸ್ಕಷನ್ ಆಗಲೇಬೇಕಾಗ್ತದೆ. ಆದ್ದರಿಂದ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ನಿಮ್ಮ ಆಡಿಟರ್ಸ್ ಮತ್ತು ನಿಮ್ಮ ಅಧಿಕಾರಿಗಳು, ಪದಾಧಿಕಾರಿಗಳು ಹೋಗಿ ಮುಖ್ಯಮಂತ್ರಿಗಳು ಅಥವಾ ಯಾರ ಅಲ್ಲಿಗೆ ದೆಹಲಿಗೆ ಹೋಗ್ತಾರೋ ಅವ್ರ ಹತ್ರ ಕೂತು ಚರ್ಚೆಯನ್ನು ಮಾಡಿ ಅದನ್ನು ಒಂದು ಡ್ರಾಫ್ಟ್ ನೋಟನ್ನು ಕೊಟ್ಟಾಗ ಪರಿಹಾರ ಕಂಡುಹಿಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಖಂಡಿತವಾಗಿ ನೀವೊಂದು ಒಳ್ಳೆಯ ಹೋರಾಟಕ್ಕೆ ಇಳಿದಿದ್ದೀರಿ. ಹೋರಾಟ ನಿರಂತರವಾಗಿ ನಡಿಬೇಕಾಗ್ತದೆ. ತಾತ್ಕಾಲಿಕ ಪರಿಹಾರ ಅಲ್ಲ ಇದು, ಶಾಶ್ವತ ಪರಿಹಾರಕ್ಕೆ ನಿರಂತರವಾಗಿ ಹೋರಾಟ ನಡೀಲಿ ಅಂತ ಹೇಳ್ತಾ ನಿಮಗೆ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.